ನಮಸ್ಕಾರ. ಇವತ್ತು ನಾವು Dharmasthala ಕ್ಕೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ಬಂದಿರುವ ಒಂದು ಬಹಳ ಗಂಭೀರವಾದ ಬೆಳವಣಿಗೆ ಬಗ್ಗೆ ಮಾತಾಡೋಣ. ಒಬ್ಬ ವ್ಯಕ್ತಿ ತಾನು ಹಲವು ವರ್ಷಗಳ ಹಿಂದೆ ನಡೆದ ಕೆಲವು ಘಟನೆಗಳಿಗೆ ಸಾಕ್ಷಿ, ಅಷ್ಟೇ ಅಲ್ಲ, ಕೆಲವು ಕೃತ್ಯಗಳಲ್ಲಿ ತಾನು ಭಾಗಿಯಾಗಿದ್ದೆ ಅಂತ ಹೇಳ್ಕೊಂಡು ಒಂದು ದೂರು ಕೊಟ್ಟಿದ್ದಾರೆ.
ಹೌದು.
ಅದು ಈಗ FIR ದಾಖಲಾಗುವ ಹಂತಕ್ಕೆ ಬಂದಿದೆ, ಅಂದ್ರೆ First Information Report.
ಹೌದು, FIR ಆಗಿದೆ.
ಸೊ ಈ ದೂರಿನಲ್ಲಿರುವ ಆತಂಕಕಾರಿ ಅಂಶಗಳೇನು ಮತ್ತೆ ಇದರ ಮುಂದಿನ ಪರಿಣಾಮ ಏನಾಗ್ಬೋದು ಅನ್ನೋದನ್ನ ನಮಗೆ ಸಿಕ್ಕಿರೋ ಮಾಹಿತಿಯ ಆಧಾರದ ಮೇಲೆ ಸ್ವಲ್ಪ ಆಳವಾಗಿ ನೋಡೋಣ. ಸರಿ, ಇದು ಶುರುವಾಗಿದ್ದು ಹೇಗೆ? ಮೊದಲು ಒಂದು ಪತ್ರ ಓಡಾಡ್ತಿತ್ತು ಅಲ್ವಾ?
ಹೌದು, ಒಂದು ಪತ್ರ ವೈರಲ್ ಆಗಿತ್ತು. ಅದರಲ್ಲಿ ಅವರು ತಾನು ಶರಣಾಗೋಕೆ ಸಿದ್ಧ, ನಾನು ನೋಡಿದ ಹಾಗೆ, ನನ್ನ ಕೈಯಿಂದ ಮಾಡಿಸಿದ ಹಾಗೆ ಸುಮಾರು ಶವಗಳನ್ನ ಹೂತಿದ್ದೇನೆ ಅಂತ ಹೇಳ್ಕೊಂಡಿದ್ರು.
ಓ.
ಆಮೇಲೆ ಈಗ ವಕೀಲರ ಮೂಲಕ ಅಧಿಕೃತವಾಗಿ ಒಂದು ದೂರು ಕೊಟ್ಟಿದ್ದಾರೆ.
ಸರಿ, ಹಾಗಾದ್ರೆ ಆ ದೂರಿನಲ್ಲಿ ನಿಖರವಾಗಿ ಏನೇನಿದೆ, ಏನ್ ಹೇಳ್ತಾರೆ ಅವರು?
ದೂರನಲ್ಲಿರೋ ಮಾಹಿತಿ ನಿಜಕ್ಕೂ ಸ್ವಲ್ಪ ಗಂಭೀರವಾದದ್ದೇ. ದೂರುದಾರರು ಹೇಳೋ ಪ್ರಕಾರ ಅವರು 1995ರಿಂದ 2014, ಅಂದ್ರೆ ಡಿಸೆಂಬರ್ವರೆಗೆ Dharmasthala ದಲ್ಲಿ ನೈರ್ಮಲ್ಯ ಕಾರ್ಮಿಕನಾಗಿ ಕೆಲಸ ಮಾಡ್ತಿದ್ದೆ ಅಂತ ಹೇಳಿದ್ದಾರೆ. ಆರಂಭದಲ್ಲಿ, ಅಂದ್ರೆ ನೇತ್ರಾವತಿ ನದಿ ದಡದಲ್ಲಿ ಆಗಾಗ ಶವಗಳು ಸಿಗ್ತಿದ್ದಾಗ ಅವೆಲ್ಲ ಆತ್ಮಹತ್ಯೆ ಇರಬೇಕು ಅಥವಾ ಏನೋ ಆಕ್ಸಿಡೆಂಟ್ ಆಗಿರಬೇಕು ಅಂತ ಅನ್ಕೊಂಡಿದ್ರಂತೆ.
ಸರಿ.
ಆದ್ರೆ 1998ರ ನಂತರ ಪರಿಸ್ಥಿತಿ ಬದಲಾಯಿತು ಅಂತ ಅವರ ಆರೋಪ.
ಹೇಗೆ ಬದಲಾಯಿತು ಅಂದ್ರೆ?
ಅವರು ಮೇಲ್ವಿಚಾರಕರು ಅವರಿಗೆ ಆ ಸಿಕ್ಕ ಶವಗಳ ಬಗ್ಗೆ ಪೊಲೀಸರಿಗೇನು ತಿಳಿಸ್ಬೇಡ, ಅದರ ಬದಲು ಅದನ್ನ ರಹಸ್ಯವಾಗಿ ವಿಲೇವಾರಿ ಮಾಡು ಅಂತ ಸೂಚನೆ ಕೊಡಕ್ ಶುರು ಮಾಡಿದ್ರು ಅಂತ ದೂರಿನಲ್ಲಿ ಹೇಳಿದ್ದಾರೆ.
ಏನು, ಪೊಲೀಸರಿಗೆ ಹೇಳ್ದೆ ಶವಗಳನ್ನ ವಿಲೇವಾರಿ ಮಾಡೋಕ? ಅದಕ್ಕೆ ಇವ್ರು ಒಪ್ಲಿಲ್ಲ ಅಂದಾಗ ಅಲ್ಲಿಂದ ವಿಷಯ ಇನ್ನೂ ಆತಂಕಕಾರಿ ಆಗುತ್ತೆ ಅನ್ಸುತ್ತೆ. ಆ ಬೆದರಿಕೆಗಳ ಬಗ್ಗೆ ದೂರಿನಲ್ಲಿ ಏನ್ ಹೇಳಿದ್ದಾರೆ?
ಖಂಡಿತ. ದೂರಿನ ಪ್ರಕಾರ ಈ ಕೆಲಸ ಮಾಡಕ್ಕಾಗಲ್ಲ ಅಂದಾಗ ಅಥವಾ ಈ ವಿಷಯವನ್ನ ಹೊರಗಡೆ ಯಾರಿಗಾದರೂ ಹೇಳಿದ್ರೆ ಹಿಂದೆ ಇದೇ ಥರ ವಿರೋಧ ವ್ಯಕ್ತಪಡಿಸಿದ ಒಬ್ಬ ಕೆಲಸಗಾರನಿಗೆ ಏನಾಯ್ತೋ ಅದೇ ಗತಿ ನಿನಗೂ ಆಗುತ್ತೆ ಅಂತ.
ಅಯ್ಯೋ.
ಅಂದ್ರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ಇಡೀ ಕುಟುಂಬವನ್ನೇ ಮುಗಿಸ್ಬಿಡ್ತೀವಿ ಅಂತ ತುಂಬಾ ತೀವ್ರವಾಗಿ ಬೆದರಿಸಿದ್ರಂತೆ.
ದೇವ್ರೇ.
ಹೇಳದಂಗೆ ಕೇಳು, ಇಲ್ಲಾಂದ್ರೆ ಫ್ಯಾಮಿಲಿ ಸಮೇತ ತುಂಡಾಗ್ತೀಯಾ ಅನ್ನೋ ಒಂದು ಭಯಾನಕ ಸ್ಥಿತಿ ಇತ್ತು ಅಂತ ಅವರೇ ವಿವರಿಸಿದ್ದಾರೆ.
ಅಂಥ ಬೆದರಿಕೆಗಳ ನಡುವೆ ಆಮೇಲೆ ಅವರು ದೂರಿನಲ್ಲಿ ಏನಾದರೂ ನಿರ್ದಿಷ್ಟ ಘಟನೆಗಳನ್ನ ಉಲ್ಲೇಖಿಸಿದ್ದಾರಾ? ಅಂದ್ರೆ ಈ ರೀತಿ ವಿಲೇವಾರಿ ಮಾಡಿರೋ ಬಗ್ಗೆ ಉದಾಹರಣೆಗಳು?
ಹೌದು, ಕೆಲವು ಬಹಳ ಭಯಾನಕ ಘಟನೆಗಳನ್ನೇ ಉಲ್ಲೇಖಿಸಿದ್ದಾರೆ. ಉದಾಹರಣೆಗೆ 2010ರಲ್ಲಿ ಕಲ್ಲೇರಿ ಅಂತ ಒಂದು ಜಾಗದಲ್ಲಿ ಪೆಟ್ರೋಲ್ ಬಂಕಿಂದ ಸ್ವಲ್ಪ ದೂರದಲ್ಲಿ ಶಾಲಾ ಸಮವಸ್ತ್ರದ ಶರ್ಟ್ ಹಾಕೊಂಡಿದ್ದ, ಆದರೆ ಲಂಗ ಒಳ ಉಡುಪಿರ್ಲಿಲ್ಲ ಅಂತ ಹೇಳ್ತಾರೆ. ಸುಮಾರು 12-15 ವರ್ಷದ ಹುಡುಗಿಯ ಶವವನ್ನ ಹೂಳೋಕ್ ಹೇಳಿದ್ರಂತೆ.
ಆಕೆ ಕುತ್ತಿಗೆ ಹಿಸ್ಕದ ಹಾಗೆ ಗುರ್ತುಗಳಿದ್ದುವು ಅಂತಾನೂ ಹೇಳಿದ್ದಾರೆ.
ಅಬ್ಬಬ್ಬಾ.
ಇನ್ನೊಂದು ಕೇಸಲ್ಲಿ ಸುಮಾರು 20 ವರ್ಷದ ಯುವತಿ, ಆಕೆಯ ಮುಖವನ್ನ ಆಸಿಡ್ ಹಾಕಿ ಸುಟ್ಟು ವಿರೂಪಗೊಳಿಸಲಾಗಿತ್ತು. ಆ ಶವವನ್ನ ಸುಟ್ಟು ಹಾಕುವಂತ ಸೂಚನೆ ಕೊಟ್ಟಿದ್ರು ಅಂತಾನೂ ದೂರಿನಲ್ಲಿದೆ.
ಓ.
ಅಷ್ಟೇ ಅಲ್ಲ, ಭಿಕ್ಷಾಟನೆ ಮಾಡ್ಕೊಂಡು ಬಂದಿದ್ದ ಕೆಲ ಅಸಹಾಯಕ ಗಂಡಸರನ್ನ ಒಂದು ರೂಮಲ್ಲಿ ಕೂರಿಸ್ಕೊಂಡು ಕುರ್ಚಿಗೆ ಕಟ್ಟಿ ಹಾಕಿ ಟವೆಲ್ನಿಂದ ಉಸಿರುಗಟ್ಟಿಸಿ ಕೊಂದು ಆ ದೇಹಗಳನ್ನ ದೂರದ ಅರಣ್ಯ ಪ್ರದೇಶದಲ್ಲಿ ಹೂಳೋಕೆ ನಿರ್ದೇಶನ ಕೊಡ್ತಿದ್ರು ಅಂತಾನೂ ಆರೋಪಿಸಿದ್ದಾರೆ.
ಏನು?
ಈ ಥರ ನೂರಾರು ಶವಗಳನ್ನ ವಿಲೇವಾರಿ ಮಾಡಿದ್ದೀನಿ ಅಂತಾನೂ ಹೇಳ್ಕೊಂಡಿದ್ದಾರೆ.
ನೂರಾರು? ನಂಬೋಕೆ ಕಷ್ಟ ಆಗ್ತಿದೆ. ಇಷ್ಟೆಲ್ಲ ವರ್ಷ ಸುಮ್ನಿದ್ದು ಈಗ ಯಾಕೆ ಇವ್ರು ಮುಂದೆ ಬಂದಿದ್ದಾರೆ? ಏನ್ ಕಾರಣ?
ದೂರ್ನಿಲ್ ಅವರು ಹೇಳಿರೋ ಪ್ರಕಾರ 2014ರಲ್ಲಿ ಅವರ ಮೇಲ್ವಿಚಾರಕರ ಸಂಪರ್ಕದಲ್ಲಿದ್ದ ಯಾರೋ ಒಬ್ರು ಇವರ ಕುಟುಂಬದ ಒಬ್ಬ ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದ ಒಂದು ಘಟನೆ ನಡೆಯುತ್ತಂತೆ. ಆ ನಂತರ ಅಲ್ಲಿನ ಮಾನಸಿಕ ಹಿಂಸೆ, ಭಯ ಅದನ್ನೆಲ್ಲ ಸಹಿಸೋಕಾಗ್ದೆ ಅವರು ತಮ್ಮ ಕುಟುಂಬದ ಜೊತೆ ರಾತ್ರೋರಾತ್ರಿ Dharmasthala ದಿಂದ ಓಡಿ ಹೋಗಿ ಬೇರೆ ರಾಜ್ಯದಲ್ಲಿ ತಲೆಮರೆಸ್ಕೊಂಡಿದ್ರಂತೆ.
ಓ, ಹಾಗಾಗಿ ಇಷ್ಟು ವರ್ಷ ಹೊರಗಿದ್ರು.
ಹೌದು. ಈಗ್ಲೂ ಕಾಡ್ತಿರೋ ಆ ಪಾಪ ಪ್ರಜ್ಞೆಯಿಂದ ಹೊರಬರಬೇಕು ಮತ್ತೆ ಸತ್ಯ ಏನಿದ್ರೋ ಅದು ಹೊರಗಡೆ ಬರಬೇಕು ಅನ್ನೋ ಕಾರಣಕ್ಕೆ ಈಗ ಈ ದೂರು ಕೊಡ್ತಿರೋದಾಗಿ ಹೇಳಿದ್ದಾರೆ.
ಅವರು ಹೇಳಿರೋ ಆರೋಪಗಳಿಗೆ ಏನಾದ್ರೂ ಪುರಾವೆ ಕೊಡೋಕ್ ರೆಡಿ ಇದ್ದೀನಿ ಅಂತ ಹೇಳಿದಾರಾ?
ಹೌದು, ಅದೇ ಮುಖ್ಯವಾದ ಅಂಶ. ತಾನು ದೇಹಗಳನ್ನ ಎಲ್ಲೆಲ್ಲಿ ಹೂತಿದ್ದೀನಿ ಅನ್ನೋ ಜಾಗಗಳನ್ನ ತೋರಿಸೋಕೆ ಸಿದ್ಧನಿದ್ದೀನಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇತ್ತೀಚೆಗೆ ಸೀಕ್ರೆಟ್ ಆಗಿ ತಾನು ಹಿಂದೆ ಶವ ಹೋತಿದ್ದ ಒಂದು ಜಾಗಕ್ಕೆ ಹೋಗಿ ಅಲ್ಲಿಂದ ಕಳೇಬರದ ಕೆಲವು ಅವಶೇಷಗಳನ್ನ ತೆಗೆದು ಅದರ ಫೋಟೋ ಕೂಡ ತೆಗೆದು ದೂರಿಗೆ ಲಗತ್ತಿಸಿದ್ದಾರೆ ಅಂತ ಮಾಹಿತಿ ಇದೆ.
ಓಹೋ, ಫೋಟೋ ಕೂಡ ಕೊಟ್ಟಿದ್ದಾರಾ? ಹಾಗಾದ್ರೆ ಈ ಕಾನೂನು ಪ್ರಕ್ರಿಯೆ ಎಲ್ಲಿಗೆ ಬಂದಿದೆ, ಮುಂದೇನು?
ಮೊದಲು ಈ ದೂರು ಬಂದಾಗ ಪೊಲೀಸರು NCR ಅಂತ ದಾಖಲು ಮಾಡಿದ್ರು, ನಾನ್ ಕಾಗ್ನಿಸಬಲ್ ರಿಪೋರ್ಟ್. ಅಂದ್ರೆ
ಅಂದ್ರೆ ಅದರಲ್ಲಿ ತನಿಖೆ ಮಾಡೋ ಅಧಿಕಾರ ಇರಲ್ವಾ?
ಎಕ್ಸಾಕ್ಟ್ಲಿ. ಅದರಲ್ಲಿ ನ್ಯಾಯಾಲಯದ ಆದೇಶ ಇಲ್ಲದೆ ಪೊಲೀಸರು ತನಿಖೆ ಶುರು ಮಾಡೋ ಹಾಗಿಲ್ಲ. ಆದ್ರೆ ಈ ದೂರಿನಲ್ಲಿರೋ ಆರೋಪಗಳು ಎಷ್ಟು ಗಂಭೀರವಾಗಿದೆ ಅನ್ನೋದನ್ನ ಪರಿಗಣಿಸಿ ಬೆಳ್ತಂಗಡಿ ನ್ಯಾಯಾಲಯದ ನಿರ್ದೇಶನದ ಮೇರೆಗೆ ಈಗ FIR ದಾಖಲಾಗಿದೆ.
ಓ, FIR. ಹಾಗಾದ್ರೆ ಈಗ ಪೂರ್ಣ ಪ್ರಮಾಣದ ತನಿಖೆ ಶುರುವಾಗುತ್ತಲ್ವಾ?
ಖಂಡಿತ. FIR ಆಗಿದೆ ಅಂದ್ರೆ ಪೊಲೀಸರಿಗೆ ಈಗ ಕಾನೂನುಬದ್ಧವಾಗಿ ತನಿಖೆ ನಡೆಸೋಕೆ ಪೂರ್ತಿ ಅಧಿಕಾರ ಸಿಕ್ಕಿದೆ. ದೂರುದಾರರು ಹೇಳಿದ ಜಾಗಗಳ ಪರಿಶೀಲನೆ, ಅಗತ್ಯ ಬಿದ್ರೆ ಶವಗಳ ಉತ್ಖನನ ಅಂದ್ರೆ ಡಿಸಿಲ್ಟಿಂಗ್, ಆಮೇಲೆ ಸಾಕ್ಷಿಗಳ ವಿಚಾರಣೆ, ಇದೆಲ್ಲ ನಡೆಯೋ ಸಾಧ್ಯತೆ ಇದೆ. ಮುಖ್ಯವಾಗಿ ಈ ಆರೋಪಗಳಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳಿದೆ ಅನ್ನೋದನ್ನ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕಾಗತ್ತೆ.
ಒಟ್ಟಿನಲ್ಲಿ ನೋಡೋದಾದ್ರೆ Dharmasthala ದಲ್ಲಿ ದಶಕಗಳ ಹಿಂದೆ ನಡೆದಿದೆ ಅಂತ ಆರೋಪಿಸಲಾದ ಗಂಭೀರ ಅಪರಾಧಗಳು, ನೂರಾರು ಶವಗಳ ರಹಸ್ಯ ವಿಲೇವಾರಿ, ಈ ಬಗ್ಗೆ ಒಬ್ಬ ವ್ಯಕ್ತಿ ಕೊಟ್ಟಿರೋ ದೂರಿನ ಮೇಲೆ ಈಗ FIR ದಾಖಲಾಗಿದೆ.
ತನಿಖೆಯ ಆರಂಭಿಕ ಹಂತ ಇದು.
ಹೌದು, ಈ ತನಿಖೆಯ ಫಲಿತಾಂಶ ಏನೇ ಬರಬಹುದು, ಆದರೆ ಈ ದೂರು ಸಮಾಜದ ಮುಂದೆ ಕೆಲವು ಮೂಲಭೂತ ಪ್ರಶ್ನೆಗಳನ್ನಂತೂ ಇಟ್ಟಿದ.
ಖಂಡಿತವಾಗಿಯೂ.
ಇಷ್ಟು ವರ್ಷಗಳ ಹಿಂದೆ ನಡೆದಿದೆ ಎನ್ನಲಾದ ಘಟನೆಗಳು, ಇಷ್ಟು ಗಂಭೀರವಾದ ಆರೋಪಗಳು ಬಂದಾಗ, ಎಷ್ಟೇ ವರ್ಷಗಳು ಕಳೆದಿದ್ರೂ ಕೂಡ ಸತ್ಯವನ್ನು ಹೊರಗೆ ತರೋಕೆ, ಒಂದು ವೇಳೆ ನಿಜ ಆಗಿದ್ರೆ ಸಂತ್ರಸ್ತರಿಗೆ ನ್ಯಾಯ ಕೊಡ್ಸೋಕೆ, ಅಥವಾ ಆರೋಪದಲ್ಲಿ ಹುರುಳಿಲ್ಲ ಅಂದ್ರೆ ಆರೋಪ ಮಾಡಿದವರ ಹೊಣೆಗಾರಿಕೆ ನಿಗದಿಪಡಿಸೋಕೆ ನಮ್ಮ ವ್ಯವಸ್ಥೆ ಎಷ್ಟು ಸಿದ್ಧವಾಗಿದೆ?
ಅದು ನಿಜಕ್ಕೂ ದೊಡ್ಡ ಪ್ರಶ್ನೆ.
ದಶಕಗಳ ಹಿಂದಿನ ನೆನಪುಗಳು, ಒಬ್ಬ ವ್ಯಕ್ತಿಯ ಮಾತುಗಳು ಇಂದಿನ ನ್ಯಾಯ ಪ್ರಕ್ರಿಯೆಯಲ್ಲಿ ಯಾವ ತೂಕವನ್ನು ಹೊಂದಿರುತ್ತೆ ಮತ್ತೆ ಸತ್ಯವನ್ನು ನಿಷ್ಪಕ್ಷಪಾತವಾಗಿ ಹೊರತರೋದ್ರಲ್ಲಿ ಇರೋ ಸವಾಲುಗಳೇನು ಅನ್ನೋದನ್ನ ನಾವೆಲ್ಲರೂ ಯೋಚನೆ ಮಾಡುವಂತೆ ಈ ಪ್ರಕರಣ ಮಾಡಿದೆ ಅನ್ನೋದಂತೂ ನಿಜ.